ಎಲ್ಲರಿಗೂ ನಮಸ್ಕಾರ, ನಾನು ಸ್ವಾಮಿ. ಇವತ್ತಿನ ಜಾಬ್ ಇನ್ಫಾರ್ಮೇಷನ್ನು, ಬಾಣಂತನ ಮಾಡೋದು ಗೊತ್ತಿರುವಂತಹ ಮಹಿಳೆ ಕೆಲಸಕ್ಕೆ ಬೇಕಾಗಿದ್ದಾರೆ. ಬಾಣಂತಿ ಮತ್ತು ಮಗು, ಅವಳಿ ಜವಳಿ ಮಗು ಇದೆ. ಬಾಣಂತಿ ಮತ್ತು ಅವಳಿ ಜವಳಿ ಮಗುನ ನೋಡ್ಕೊಳ್ಳೋದಕ್ಕೆ ಮಹಿಳೆ ಬೇಕಾಗಿದ್ದಾರೆ. ಹಿಂದಿ ಭಾಷೆ ಮಾತಾಡೋಕ್ಕೆ ಗೊತ್ತಿರುವಂತಹ ಮಹಿಳೆ ಬೇಕಾಗಿದ್ದಾರೆ. ಹಿಂದಿ ಭಾಷೆ ಕಂಪಲ್ಸರಿಗೆ ನಿಮಗೆ ಮಾತಾಡೋದಕ್ಕೆ ಬರಲೇಬೇಕು. ಜೊತೆಗೆ ನಿಮಗೆ ಬಾಣಂತನ ಮಾಡಿ ಅನುಭವ ಇರುವಂತಹ ಮಹಿಳೆನ ಕೇಳಿದ್ದಾರೆ. ಹಿಂದಿ ಭಾಷೆನೂ ಕೂಡ ಕಂಪಲ್ಸರಿಗೆ ನಿಮಗೆ ಬರಲೇಬೇಕು. ಸಂಬಳ ಬಂದು ನಿಮಗೆ ಇಲ್ಲಿ ಇಪ್ಪತ್ತೈದು ಸಾವಿರ ಸಂಬಳ ಇರುತ್ತೆ. ನೀವು ಟ್ವೆಂಟಿ ಫೋರ್ ಅವರ್ ನೀವು ಅವ್ರ ಮನೆಯಲ್ಲೇ ಇರಬೇಕು. ಇರೋದಕ್ಕೆ ನಿಮಗೆ ಊಟ ಮತ್ತು ಜಾಗದ ವ್ಯವಸ್ಥೆ ಎಲ್ಲ ಇರುತ್ತೆ. ನಿಮ್ಗೆ ಇರೋದಕ್ಕೆ ಊಟ ಜಾಗ ಕೊಟ್ಟು ನಿಮಗೆ ಇಪ್ಪತ್ತೈದು ಸಾವಿರ ಸಂಬಳ ಇರುತ್ತೆ. ಈ ಒಂದು ಕೆಲಸ ಸಿಗ್ತಾ ಇರೋದು ಬೆಂಗಳೂರಿನ ulsoor ಲೊಕೇಶನಲ್ಲಿ ಈ ಒಂದು ಕೆಲಸ ಸಿಗ್ತಾ ಇದೆ. ಈ ಒಂದು ಕೆಲಸಕ್ಕೆ ಹೋಗೋದಕ್ಕೆ ರೆಡಿ ಇರುವಂತಹ ಮಹಿಳೆಯರು, ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ನೀವೇ ನೇರವಾಗಿ ಕಾಲ್ ಮಾಡಿ ನಿಮ್ಗೆ ಇನ್ನೇನು ಇನ್ಫಾರ್ಮೇಷನ್ಗಳು ಬೇಕು ತಿಳ್ಕೊಂಡು ಈ ಒಂದು ಕೆಲಸಕ್ಕೆ ಬೇಗ ಬೇಗ ಹೋಗಿ ಜಾಯ್ನ್ ಆಗಿ. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಹಿಂದಿ ಭಾಷೆ ಕಂಪಲ್ಸರಿಯಾಗಿ ನಿಮಗೆ ಬರಲೇಬೇಕು. ಮತ್ತು ಬಾಣಂತನ ಮಾಡಿ ನಿಮಗೆ ಅನುಭವ ಇರೋವಂಥವ್ರನ್ನ ಕೇಳಿದ್ದಾರೆ. ಇದಿಷ್ಟು ಈ ಒಂದು ಜಾಬ್ ಇನ್ಫಾರ್ಮೇಷನ್ನು. ಇಂತಹ ಹೊಸ ಹೊಸ ಜಾಬ್ ಇನ್ಫಾರ್ಮೇಷನ್ಗಳಿಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ನಿಮ್ಗೆ ಗೊತ್ತಿರೋ ಫ್ರೆಂಡ್ಸ್ಗಳು ಯಾರಾದರೂ ಈ ರೀತಿ ಕೆಲಸಗಳನ್ನ ಹುಡುಕ್ತಾ ಇದ್ದರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅಟ್ಲೀಸ್ಟ್ ಅವ್ರಿಗಾದರೂ ಹೆಲ್ಪ್ ಆಗುತ್ತೆ. ಇದಿಷ್ಟು ಈ ಒಂದು ಜಾಬ್ ಇನ್ಫಾರ್ಮೇಷನ್ನು. ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you.